ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ವಿಶೇಷವಾಗಿ ಈ ಆರೋಗ್ಯದ ಸಮಸ್ಯೆ ಅನ್ನೋದು ಬಹಳ ಯಥೇಚ್ಛವಾಗಿ ಕಾಡಾಡ್ತಾ ಇದೆ. ಈಗಿನ ದಿನಮಾನಗಳಲ್ಲಿ ಆಹಾರದ ಒಂದು ಸಮಸ್ಯೆ, ಸತ್ವ ಇಲ್ಲದೆ ಇರ್ತಕ್ಕಂಥ ಆಹಾರ ಅಥವಾ ಜೀವನ ಒಂದು ಶೈಲಿ ಆಗಿರ್ಬೋದು, ಆರೋಗ್ಯದಾಯಕವಾದಂತಹ ಒಂದು ಚೈತನ್ಯ ಭರಿತವಾದಂಥ ಯುಕ್ತವಿಲ್ಲದಂತಹ ಕೆಲವೊಂದು ವಿಷಯಗಳಾಗಿರ್ಬೋದು, ಅಥವಾ ಈ ಬಹಳ ವೇಗವಾಗಿ ಹೋಗ್ತಾ ಇದೆ ಪ್ರಪಂಚ, ಆ ಪ್ರಪಂಚದ ಜೊತೆಗಿನ ಒಂದು ಸೆಣಸಾಟದಲ್ಲಿ ಎಲ್ಲ ಒಂದು ಕಡೆ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯದ ಒಂದು ಮನೋಭಾವ, ಇವೆಲ್ಲ ಹೇಗಾದರೂ ಇರಲಿ ಸಮಸ್ಯೆ ಮಾಡ್ತಕ್ಕಂಥದ್ದು ಆರೋಗ್ಯದಲ್ಲೇ. ಆಬಾದಿ ಆಬಾಲ ವೃದ್ಧರಿಂದ ಎಲ್ಲರಿಗೂ ಸಹ ಆರೋಗ್ಯದ ಸಮಸ್ಯೆ ಒಂದಲ್ಲ ಒಂದು ರೀತಿಯಲ್ಲಿ ಕಾಡಾಟ ಕೊಡ್ತಾ ಇದೆ. ಇನ್ನು ಕೆಲವೊಮ್ಮೆ ಏನಾಗ್ತಾ ಇದೆ ಅಂದರೆ ಈ ತಂತ್ರ ಸಂಬಂಧಿತ ಬಾಧೆಗಳಾಗಿರ್ಬೋದು, ಕೆಟ್ಟ ಜನದೃಷ್ಟಿಗಳಿಂದಾಗಿರ್ಬೋದು, ಅಥವಾ ಕೆಲವೊಂದು ವಾಮ ಮಾರ್ಗದಲ್ಲಿ ಬರ್ತಕ್ಕಂಥ ಅನಾರೋಗ್ಯದ ಒಂದು ಪರಿಸರ ಪರಿಸ್ಥಿತಿಗಳು, ಇವು ಕೂಡ ಮನುಷ್ಯನನ್ನು ಹಿಪ್ಪಿ ಹಿಂಡಿ ಮಾಡುತ್ತೆ. ಒಳ್ಳೆಯ ಒಂದು ರೀತಿಯಲ್ಲಿ ಅವನನ್ನು ಬಹಳಷ್ಟು ಕ್ಷಿತನನ್ನಾಗಿ ಮಾಡುತ್ತೆ, ಅನಾರೋಗ್ಯವನ್ನು ತಂದೊಡ್ಡುತ್ತೆ. ಪದೇ ಪದೇ ಆಸ್ಪತ್ರೆ ಹೋಗೋದು, ಪದೇ ಪದೇ ಆಸ್ಪತ್ರೆಯಲ್ಲಿ ದುಡ್ಡನ್ನು ಖರ್ಚು ಮಾಡೋದು, ದುಡ್ದಿದ್ದ ಹಣ ಎಲ್ಲ ಆಸ್ಪತ್ರೆಗೆ ಪಾಲಾಗೋದು, ಒಂದಲ್ಲ ಒಂದು ಸಮಸ್ಯೆ ಮನೆಯಲ್ಲಿ, ಮಕ್ಳಿಗೆ ಬಂತ ಹಿರಿಯರಿಗೆ ಬರುತ್ತೆ, ಹಿರಿಯರು ಬಂತ ಮಕ್ಳಿಗೆ ಬರುತ್ತೆ, ಹೀಗೆ ಬರೀ ಆಸ್ಪತ್ರೆ ಮನೆ ಆಸ್ಪತ್ರೆ ಮನೆ ಒಂದು ರೀತಿಯಲ್ಲಿ ಸುತ್ತಾಟ ಆಗಿರುತ್ತೆ. ಒಂದು ಕುಟುಂಬ ಇದೆ, ಕಾರ್ ತೊಗೊಂಡಿದ್ದಾರೆ, ಆ ಕಾರು ಏನಕ್ಕಂದರೆ ಬರೀ ಆಸ್ಪತ್ರೆಗೆ ಹೋಗಿ ಬರಲಿಕ್ಕಷ್ಟೆ. ಒಂದು ರೀತಿ ಅವ್ರಿಗೆ ಒಂದು ರೀತಿ ಆಂಬುಲೆನ್ಸ್ ಇದ್ದಂಗೆ. ಅಂದರೆ ಪರಿಸ್ಥಿತಿ ಪರಿಸರ ಹೇಗಿದೆ ಅಂದರೆ ನಮ್ಮ ಒಂದು ಜೀವನ ಶೈಲಿಯಲ್ಲಿ ಈ ಅನಾರೋಗ್ಯದಂಥ ಒಂದು ಪರಿಸ್ಥಿತಿ ಏನಿದೆ ಸಮಸ್ಯೆಗಳನ್ನು ತಂದೊಡ್ತಾ ಇದೆ. ಆರೋಗ್ಯದಲ್ಲಿ ಬಾಧೆ ಅಥವಾ ಆರೋಗ್ಯಕರ ಜೀವನ ಅಂಶಗಳು ಕಾಣ್ತಾ ಇಲ್ಲ, ಪದೇ ಪದೇ ದೇಹದಲ್ಲಿ ಅಸಾಧ್ಯವಾದಂಥ ನೋವು, ಈ ಜಾಯಿಂಟ್ ಪೇನ್ ಸಂಬಂಧಿತ ಆಗಿರ್ಬೋದು, ಕೀಲು ನೋವು ಸಂಬಂಧಿತ, ಅಥವಾ ಒಂದು ರೀತಿಯಲ್ಲಿ ಮಾನಸಿಕವಾದಂಥ ಒಂದು ಸ್ಥಿತಿಗತಿಗಳು ಸರಿ ಇರೋದಿಲ್ಲ, ದೈಹಿಕವಾದಂಥ ಅಸಾಧ್ಯವಾದಂಥ ನೋವುಗಳಾಗಿರ್ಬೋದು, ಮಕ್ಕಳಲ್ಲಿ ಪದೇ ಪದೇ ಜ್ವರದಂತಹ ಅಥವಾ ಬೇರೆ ಬೇರೆ ಕಾಯಿಲೆಗಳು ತುತ್ತಾಗೋದು, ಈ ರೀತಿಯಾದಂಥ ಒಂದು ವಿಷಯಗಳನ್ನು ನಾವು ನೋಡ್ತಾ ಇರ್ತೇವೆ. ನಿಮ್ಮ ಒಂದು ಜೀವನದಲ್ಲಿ ಆರೋಗ್ಯಕ್ಕೆ ಬಹಳಷ್ಟು ಒತ್ತು ನೀಡಬೇಕು. ನೀವು ಆರೋಗ್ಯವಾಗಿದ್ದರೆ ಏನಾದರೂ ಸಾಧಿಸ್ಬೋದು, ಏನಾದರೂ ಮಾಡ್ಬೋದು. ಅಥವಾ ನಿಮ್ಮ ಕುಟುಂಬ ಆರೋಗ್ಯಕರವಾಗಿದ್ದರೆ ನಿಮ್ಗೆ ಎಲ್ಲ ರೀತಿಯಲ್ಲೂ ಒಂದು ನಿರ್ಲಿಪ್ತವಾದಂಥ ಭಾವನೆ ಇರುತ್ತೆ, ಎಲ್ಲೋ ಒಂದು ಕಡೆ ಹೋಗಿ ಕೆಲಸ ಮಾಡಿ ಸಾಧಿಸುವಂತಹ ಒಂದು ಮನಸ್ಥಿತಿ ಬರುತ್ತೆ. ಸದಾಕಾಲ ಅನಾರೋಗ್ಯ ಪೀಡನೆ ಇವೇ ಹೆಚ್ಚಾಗ್ತಾ ಇದ್ದರೆ ಒಂದು ರೀತಿಯಲ್ಲಿ ಯಾವುದಕ್ಕೂ ಸಹ ಮನಸ್ಸು ಮುಂದೆ ಬರೋದಿಲ್ಲ. ಹಾಗೆ ಹಿರಿಯರಿಗೂ ಅಷ್ಟೇ, ವಯಸ್ಸಾಗ್ತಾ ಆಗ್ತಾ ಇದ್ದಾಗ ಆರೋಗ್ಯದಲ್ಲಿ ನೋವು, ಆ ಮಕ್ಕಳು ಮರಿ ಹೇಳಿದ ಮಾತು ಕೇಳೋದಿಲ್ಲ, ಪದೇ ಪದೇ ಇದೇ ಆಯಿತು ಅಂತ ಹೇಳಿ ಅವ್ರಿಗೆ ಬೈಯೋದುಂಟು.
ಅಂದರೆ ಅವ್ರಿಗೂ ಸಹ ಒಂದು ಸಮಯವನ್ನು ನೀಡಿ ಅವರ ಆರೋಗ್ಯಕ್ಕೆ ಬೇಕಾದಂಥ ಒಂದು ಅನುಕೂಲ ಮಾಡಿಕೊಡ್ಲಿಕ್ಕೂ ಸಹ ಹಿಂದೆ ಮುಂದೆ ಮಾಡ್ತಕ್ಕಂಥ ಒಂದು ಸ್ಥಿತಿಗತಿಗಳು ಇರ್ತವೆ. ಯಾಕಂದರೆ ಪಾಪ ಅವರು ಸಣ್ಣವರಿದ್ದಾಗ ನಿಮ್ಗೆ ಚೆನ್ನಾಗಿ ನೋಡ್ಕೊಂಡಿರ್ತಾರೆ. ಆ ಒಂದು ಕೃತಜ್ಞತಾ ಭಾವನೆ ಅನ್ನೋದನ್ನ ನೆನೆಸ್ಕೊಳ್ಳಿ. ಇವು ಕೂಡ ಇರ್ತದೆ. ಇಂತಹ ಸಮಸ್ಯೆ, ಆರೋಗ್ಯದ ಸಂಬಂಧಿತ ಬಾಧೆಗಳು, ನರಳಾಟ ದಿನೇ ದಿನೇ ವಿಪತ್ತು ಆಪತ್ತು ತಂದೊಡ್ತಾ ಇದ್ದರೆ, ಆರೋಗ್ಯಕರ ಜೀವನ ಅನ್ನೋದು ಸರಿ ಇಲ್ಲದೆ ಹೋಗಿ ನಿಮ್ಮ ಒಂದು ಜೀವನದಲ್ಲಿ ಅನಾರೋಗ್ಯ ಯಥೇಚ್ಛವಾಗಿ ಕಾದಾಟ ಕಾಡಾಟ ಕೊಡ್ತಾ ಇದ್ದರೆ, ಮಾನಸಿಕವಾಗಿ ನೀವು ನಿತ್ರಾಣ ಆಗಿ, ದೈಹಿಕವಾಗಿ ನಿತ್ರಾಣ ಆಗಿ ಒಂದು ರೀತಿಯಲ್ಲಿ ಕ್ಷಿಪ್ರವಾದಂಥ ವಿಕ್ಷಿಪ್ತವಾದಂಥ ಜೀವನ ಸಾಗಿಸ್ತಾ ಇರ್ತೀರ. ಇಂಥ ಒಂದು ಸಮಯದಲ್ಲಿ ನಿಮ್ಮ ಆರೋಗ್ಯವನ್ನು ಕಾಪಾಡಲಿಕ್ಕೆ ತಾವು ಆದಷ್ಟು ಜೀವನ ಶೈಲಿನ ಸರಿ ಮಾಡಿಕೊಳ್ಳಿ, ಒಳ್ಳೆಯ ಆಹಾರಗಳನ್ನು ಸೇವನೆ ಮಾಡಿ. ಜೊತೆಗೆ ಏನಾದರೂ ಸ್ವಲ್ಪ ಸಮಸ್ಯೆಗಳಿದ್ದರೆ ವೈದ್ಯರ ಬಳಿ ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಇರಲಿ. ಇದೆಲ್ಲ ಹೊರತುಪಡಿಸಿ ನಿಮ್ಮ ಆರೋಗ್ಯಕ್ಕೆ ಯಾವುದಾದ್ರೂ ತಂತ್ರಾಧಾರಿತ ಪೀಡನೆ ಆಗಿದ್ದರೆ, ದೃಷ್ಟಿದೋಷಗಳಿಂದ ಆಗಿದ್ದರೆ, ಅಥವಾ ಆರೋಗ್ಯದಲ್ಲಿ ಪದೇ ಪದೇ ಸಮಸ್ಯೆಗಳು ಯಥೇಚ್ಛವಾಗಿ ಕಂಡು ಬರ್ತಾ ಇದೆ, ಮನೆಯಲ್ಲಿ ಒಬ್ರಿಗೆಲ್ಲ ಒಬ್ರಿಗೆ ತೊಂದರೆಗಳಾಗ್ತಾ ಇದೆ, ಏನೇ ತೋರಿಸಿದ್ರೂ ಸಹ ಕಾಯಿಲೆಯ ನಿರ್ಧಾರ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಪದೇ ಪದೇ ಇಂತಹ ಒಂದು ಸಮಸ್ಯೆ ನಮಗೆ ಬಹಳಷ್ಟು ತೊಂದರೆ ಕೊಡ್ತಾ ಇದೆ ಅಂದರೆ, ತಾವು ಈ ನಿಯಮದ ಪ್ರಕಾರ ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಆರೋಗ್ಯದ ಒಂದು ಜೀವನ, ಆರೋಗ್ಯದ ವ್ಯವಸ್ಥೆ ನೀವು ಕಾಪಾಡಿಕೊಳ್ಬೋದು. ಏನು ಆ ನಿಯಮ ನೋಡಿ, ಮೊದಲನೇದಾಗಿ ಹೇಳಬೇಕಂತಂದರೆ ಬೇವಿನ ಎಲೆಯನ್ನು ತೆಗೆದುಕೊಳ್ಳಿ ಸ್ವಲ್ಪ. ಹಾಗೆ ಜೊತೆಗೆ ಈ ಕಪ್ಪು ಮೆಣಸನ್ನು ನೋಡಿರ್ತೀವಿ ನಾವು, ಅದನ್ನು ಸಹ ತೆಗೆದುಕೊಳ್ಳಿ, ಕರಿಮೆಣಸು ಅಂತ ಹೇಳ್ತೇವೆ. ಹಾಗೆ ಏಲಕ್ಕಿಯನ್ನು ಸ್ವಲ್ಪ, ಎಲ್ಲವನ್ನು ಸ್ವಲ್ಪ ಸ್ವಲ್ಪ ತೆಗೆದುಕೊಳ್ಳಿ. ಬೇವಿನ ಎಲೆ, ಕರಿಮೆಣಸು, ಏಲಕ್ಕಿಯನ್ನು, ಈ ಮೂರನ್ನು ತೆಗೆದುಕೊಂಡು ಜೊತೆಗೆ ಮೂರು ದಾರಿಯಲ್ಲಿ ಸೇರ್ತಕ್ಕಂತಹ ಒಂದು ದಾರಿಯಿಂದ ಸ್ವಲ್ಪ ಮಣ್ಣನ್ನು ತೆಗೆದುಕೊಳ್ಳಿ. ಮೂರು ದಾರಿ, ಮೂರು ರಸ್ತೆ ಇರ್ತಕ್ಕಂಥ ದಾರಿಯಲ್ಲಿ ಮಣ್ಣನ್ನು ತೆಗೆದುಕೊಳ್ಳಿ. ಜೊತೆಗೆ ಈ ಮೂರು ವಸ್ತುಗಳನ್ನು ಸೇರಿಸಿ ಇದನ್ನು ಸ್ವಲ್ ಎಲ್ಲವನ್ನೂ ಸಹ ಮಿಶ್ರಣ ಮಾಡಿ. ಮಿಶ್ರಣ ಮಾಡಿದ ನಂತರ ಯಾವುದಾದ್ರೂ ಒಂದು ಬಟ್ಟೆಯಲ್ಲಿ ಕಟ್ಟಿ ಯಾವ ವ್ಯಕ್ತಿಗೆ ಅನಾರೋಗ್ಯದ ಸಮಸ್ಯೆ ಉಂಟಾಗಿದೆ ಅಂಥವ್ರಿಗೆ ನಿವಾಳಿಸಿ, ಇಳೆ ತೆಗೀರಿ, ದೃಷ್ಟಿ ತೆಗೀರಿ. ತದನಂತರವಾಗಿ ಇದನ್ನು ಯಾರೂ ಇಲ್ಲದಿರತಕ್ಕಂಥ ನಿರ್ಜನ ಪ್ರದೇಶಕ್ಕೆ ಹೋಗಿ ಒಂದಷ್ಟು ಸ್ವಲ್ಪ ಮಣ್ಣನ್ನು ತೆಗೆದು, ಆಳವನ್ನು ತೆಗೆದು ಅದರಲ್ಲಿ ಹಾಕಿ ಇದನ್ನು ಮುಚ್ಚಿಬಿಡಿ. ಜನ ಓಡಾಡುವಂತಹ ಒಂದು ಸ್ಥಿತಿಗತಿಗಳಲ್ಲಿ ಬೇಡ, ಯಾರೂ ಇಲ್ಲದೆ ಇರತಕ್ಕಂಥ ಜಾಗದಲ್ಲಿ ಇದನ್ನು ತಾವು ಮಾಡೋದ್ರಿಂದ ಭಾಳಷ್ಟು ಶುಭ ಆಗುತ್ತೆ. ಹಾಗೆ ಬೇ ನಿಮ್ಮ ದಾರಿದ್ರ್ಯ ಬೇರೆಯವ್ರಿಗೆ ಅಂಟ್ಕೊಳ್ಳೋದಿಲ್ಲ, ಇದು ಸಹ ತಾವು ನೋಡ್ಕೊಳ್ಬೇಕಾಗತ್ತೆ. ಇದನ್ನು ಮಣ್ಣು ತೆಗೆದು ಸ್ವಲ್ಪ ಆಳದಲ್ಲಿ ಮುಚ್ಚಿಡಿ ಸಾಕು. ಹೀಗೆ ಮಾಡೋದ್ರಿಂದ ಆರೋಗ್ಯ ಸಂಬಂಧಿತ ಸಮಸ್ಯೆ, ಬಾಧೆ, ದೇಹಾರಿಷ್ಟಗಳು ಏನು ಆವರಿಸ್ಕೊಂಡಿದ್ದಾವೆ, ಅದು ಹಿರಿಯರಾಗಿರಲಿ, ಸಣ್ಣವರಾಗಿರಲಿ, ಎಂಥವರೇ ಇರಲಿ, ಖಂಡಿತ ನಿಮಗೆ ಇದರಿಂದ ಮುಕ್ತವಾದಂಥ ವಾತಾವರಣ ಸಿಗುತ್ತೆ ಎಂಬುದಾಗಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನಿಮ್ಮ ಅನಾರೋಗ್ಯದಿಂದ ಆರೋಗ್ಯದೆಡೆಗೆ ಸಾಗಿ. ಹಾಗೆ ಎಲ್ಲವೂ ಸರಿ, ಜೀವನ ಅನ್ನೋದನ್ನ ಆರೋಗ್ಯಕರವಾಗಿ ನೋಡಿಕೊಳ್ಬೇಕು. ವ್ಯಾಯಾಮ, ದೈಹಿಕವಾದಂಥ ಒಂದು ಕಾರ್ಯಗಳನ್ನು ಮಾಡೋದ್ರಿಂದ, ಯೋಗ ಅಥವಾ ಒಳ್ಳೆ ಒಳ್ಳೆಯ ವಿಚಾರಗಳನ್ನು ಜಾಸ್ತಿ ಟೆನ್ಷನ್ ತೆಗೆದುಕೊಳ್ಳದೆ ಒಂದು ರೀತಿಯಲ್ಲಿ ಸೌಮ್ಯವಾಗಿ ಒಂದು ಜೀವನವನ್ನು ನಡೆಸುವಂಥ ಒಂದು ವ್ಯವಸ್ಥೆ ಇರಲಿ, ಸಾತ್ವಿಕವಾಗಿ. ಈಗಿನ ಒಂದು ಜನಮಾನದಲ್ಲಿ ಬರೀ ನಾವು ಹೇಳ್ಬೋದಷ್ಟೇ, ಚೆನ್ನಾಗಿ ಒಂದು ಶಾಂತತೆ ರೀತಿಯಿಂದ ಹೋಗಿ ಹೋಗಿ ಅಂತೇಳಿ. ಕೆಲವೊಮ್ಮೆ ಆಗ್ತಕ್ಕಂತಹ ಟೆನ್ಷನ್, ಒತ್ತಡಗಳು ಮನುಷ್ಯನನ್ನು ಎಷ್ಟೇ ಒಂದು ಬಲ ಇದ್ರೂ ಸಹ ಅವನನ್ನು ಈ ಒಂದು ದ್ವಂದ್ವದಲ್ಲಿ ಸಿಕ್ಕಾಕ್ಸ್ಕೊಳ್ಳುತ್ತೆ. ಇದರಿಂದ ಕೂಡ ಆರೋಗ್ಯದ ಸಮಸ್ಯೆಗಳು ಹೆಚ್ಚಾಗ್ತಾ ಇದ್ದಾವೆ. ಹಾಗಾಗಿ ಆದಷ್ಟು ಅದರ ಬಗ್ಗೆ ತಾವು ಕೇರ್ ತಗೊಳ್ಳಿ. ಜೊತೆಗೆ ಏನಾದರೂ ಸಮಸ್ಯೆಗಳು ಹೆಚ್ಚಾಗ್ತಾ ಇದ್ದಂಗೆ ಅಥವಾ ಸಮಸ್ಯೆಗಳು ಬರ್ತಾ ಇದೆ ಅಂದ ಹಾಗೆ ವೈದ್ಯರಲ್ಲಿ ತಾವು ಹೋಗಿ, ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತೀವಿ ನಾವು. ವೈದ್ಯರ ಸಲಹೆಯನ್ನು ಪಡೆಯೋದು ಬಹಳ ಒಳ್ಳೆಯದು. ಈ ಒಂದು ಪರಿಹಾರ ನಿಮಗೆ ಆದಷ್ಟು ಒಂದು ಆರೋಗ್ಯಕರ ಜೀವನ ಸಿಗಲಿಕ್ಕೆ, ಅನಾರೋಗ್ಯ ಸಮಸ್ಯೆಗಳಿದ್ದರೆ ಖಂಡಿತ ಅದನ್ನು ಹೋಗಲಾಡಿಸ್ಲಿಕ್ಕೆ, ಅಥವಾ ಪದೇ ಪದೇ ಆರೋಗ್ಯದಲ್ಲಿ ನರಳಾಟ ಆಗ್ತಾಯಿದ್ರೆ ಖಂಡಿತ ಅದರಿಂದ ಮುಕ್ತಿ ಸಿಗಲಿಕ್ಕೆ ಇದು ಒಂದು ಕಾರಣೀಕರ್ತವಾಗಿರುತ್ತೆ. ಹಾಗಾಗಿ ಇದನ್ನು ತಾವು ಮಾಡಿ ಖಂಡಿತ ಇದರಿಂದ ಫಲಿತಾಂಶ ಪಡೀರಿ ಎಂಬುದಾಗಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಜ್ಞಾನಭಾರತಿ, ಬೆಂಗಳೂರು ಯೂನಿವರ್ಸಿಟಿ ಕ್ವಾರ್ಟರ್ಸ್ನಲ್ಲಿದೆ. ನೇರವಾಗಿ ಬಂದು ಕರೆ ಮಾಡಿ ಮೊದಲೇ ಸಮಯವನ್ನು ನಿಗದಿಪಡಿಸಿಕೊಂಡು ಭೇಟಿಯಾಗ್ಬೋದಾಗಿದೆ. ಅಥವಾ ಬರಲಿಕ್ಕೆ ಸಾಧ್ಯ ಆಗಿಲ್ಲ ಅಂದರೆ ಕರೆ ಮಾಡಿ, ಈ ಕೆಳಗಡೆ ಕಾಣ್ತಾ ಇರತಕ್ಕಂಥ ನಂಬರ್ಗೆ ಕರೆ ಮಾಡಿ ತಾವು ಸಹ ಅದ್ರ ಬಗ್ಗೆ ವಿಷಯವನ್ನು ತಿಳ್ಕೊಳ್ಬೋದು, ಕೇಳ್ಕೊಳ್ಬೋದು ಎಂಬುದಾಗಿ ತಿಳಿಸ್ತಾ ಇದ್ದೀನಿ. ಹಾಗೆ ನಮ್ಮ ಮಾಹಿತಿ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಖಂಡಿತ ಕಮೆಂಟ್ನಲ್ಲಿ ಏನಾದರೂ ತಿಳಿಸುವಂಥ ಒಂದು ಪ್ರಯತ್ನ ಮಾಡಿ, ಅಥವಾ ನಿಮ್ಗೆ ಏನಾದ್ರು ವಿಷಯಗಳು ಬೇಕಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ, ಅದ್ರ ಬಗ್ಗೆ ಮಾಹಿತಿ ನೀಡುವಂಥ ಒಂದು ಕಾರ್ಯ ನಮ್ಮಿಂದ ಸಾಗುತ್ತೆ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.